ಯದುಕುಮಾರ್ ಗೌಡ್ರೆ, ಈಗ ನಾನು ಸ್ಟಾರ್ಟಿಂಗಲ್ಲಿ ಒಂದು ಮಾತು ಹೇಳಿದೆ ನಿಮಗೆ, ಪ್ರಶ್ನೆ ಕೇಳ್ತಾ, ಇಲೆಕ್ಷನ್ ಹತ್ರ ಇದೆ ಅಂತಂದೆ. ಇಲ್ಲ, ಇಲೆಕ್ಷನ್ ಬೇರೆ ಆಗತ್ತೆ, ಬಟ್ ಧಾರ್ಮಿಕತೆ ಮತ್ತು ನಮ್ಮ ಈ ಧಾರ್ಮಿಕತೆನೇ ಬೇರೆ ಅಂತ ಹೇಳಿದ್ರಿ, ಭಾವನೆ ಧಾರ್ಮಿಕ ಭಾವನೆಗಳೇ ಬೇರೆ ಅಂತಂದ್ರಿ. ಆದರೆ ನೀವು ರಾಜಕೀಯ ಪಕ್ಷಗಳು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಏನಿದೆ, ಎರಡು ರಾಷ್ಟ್ರೀಯ ಪಕ್ಷಗಳು, ಬಹಳ ದೊಡ್ಡ ಪಕ್ಷ, ಇಡೀ ಭಾರತದಲ್ಲಿ ಮಾಡಿದ್ದೇ ಇದನ್ನ. ನೀವು ಧಾರ್ಮಿಕ ಭಾವನೆಗಳನ್ನೇ ರಾಜಕೀಯವಾಗಿ ತಗೊಂಡಿರೋದು. ನಾನು ಈ ಪ್ರಶ್ನೆ ನಿಮಗೆ ಮೊದಲೇ ಯಾಕೆ ಕೇಳಿದೆ ಅಂತಂದ್ರೆ, ನೀವು ಅದಕ್ಕೆ ಉತ್ತರ ಕೊಟ್ಟಿಲ್ಲ ನನಗೆ. ಇಲೆಕ್ಷನ್ ಹತ್ರ ಬಂದಾಗ ಧಾರ್ಮಿಕ ಭಾವನೆಗಳನ್ನ ತಗೊಂಡ್ರೆ ಇದು ಜನರ ಮೇಲೆ ಪರಿಣಾಮ ಬೀರುತ್ತೆ, ಇದು ಬಿಜೆಪಿಗೆ ಲಾಭ ಆಗತ್ತೆ ಅಂತ. ಒಂದು ಕಡೆ ಕಾಂಗ್ರೆಸ್ ಬಹಳ ಜಾಣ ನಡೆಯನ್ನ ಅನುಸರಿಸ್ತಾ ಇದೆ. ಇವ ಡಿಬೇಟಿಗೆ ಒಬ್ರನ್ನೂ ಕಳಿಸಿಲ್ಲ, ನಾವು ಆ ಕಡೆನೂ ಮಾತಾಡಲ್ಲ ಈ ಕಡೆನೂ ಮಾತಾಡಲ್ಲ ಅಂತ ಹೇಳಿ. ನೀವು ಅದೇನಾದರೂ ಸರಿ ನಾವು ಹಿಂದೂ ಪರವಾಗಿ ನಿಂತ್ಕೊಂಡೇ ನಿಂತ್ಕತ್ತೀವಿ ಅನ್ನುವಂಥದ್ದು ಬಿಜೆಪಿಯ ಪ್ರಬಲವಾದ ಆದರೂ ಕೂಡ ಕಾಂಗ್ರೆಸ್ ಸಮತೋಲನ ಮಾಡ್ತಾ ಇದೆ. ನಾನು ಅದಕ್ಕೆ ಹೇಳದೆ ನಿಮಗೆ ಇಲೆಕ್ಷನ್ ಹತ್ರ ಇದೆ ಅಂತ.
ಇವತ್ತು ಮುಸ್ಲಿಂ ಸಮಾಜ ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು ಸರ್, ಅವರ ಯೋಚನೆಗಳಾಗ್ಬೋದು, ಅವರ ಇದಾಗ್ಬೋದು.
ಹ್ಮ್
ಯಾಕೆಂದ್ರೆ ದೇಶ ಕಟ್ಟೋದ್ರಲ್ಲಿ ಅವ್ರದ್ದು ಪಾತ್ರ ಇದೆ, ದೇಶ ಕಟ್ಟೋದ್ರಲ್ಲಿ ದೇಶದ ಐಕ್ಯತೆಯಲ್ಲಿನೂ ಅವ್ರದ್ದು ಪಾತ್ರ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಅವರು ಬೆಂಬಲಿಸ್ತಾ ಇರುವಂತ ಕಾಂಗ್ರೆಸ್ ಪಾರ್ಟಿ ಬರೀ ಅವ್ರನ್ನ ವೋಟ್ ಬ್ಯಾಂಕ್ ಆಗಿ ಮಾತ್ರ ಅವ್ರನ್ನ ಬಳಸ್ಕೊಳ್ತೇ ಹೊರತು ಅವ್ರನ್ನ ಯಾವತ್ತೂ ಒಬ್ಬ ನಾಗರಿಕರಾಗಿ ನಾಗರಿಕ ಕರ್ತವ್ಯಗಳನ್ನು ಮಾಡುವುದರಲ್ಲಿ ಮತ್ತೆ ಮುಖ್ಯವಾಹಿನಿಗೆ ಬರುವುದರಲ್ಲಿ ಕಾಂಗ್ರೆಸ್ ಅವರನ್ನ ಯಾವತ್ತೂ ಅವ್ರನ್ನ ಬಿಟ್ಟಿಲ್ಲ, ಯಾವತ್ತೂ ಬಿಟ್ಟಿಲ್ಲ. ಯಾಕೆಂದ್ರೆ ಇವರು ಹೇಳ್ತಾ ಇದ್ದಾರೆ ನಮ್ಮ ಅಸ್ತಿತ್ವ ನಮ್ಮ ಇದು ಅಂತ ಅಂದ್ಬಿಟ್ಟು. ನಾನು ಕೇಳ್ತೀನಿ, ಇದೇ ಸಮಾಜದವ್ರು ಕೇಳ್ತೀನಿ, ಇಲ್ಲೇ ಕುಂತಿದ್ದಾರೆ ಸಾದಿಕ್ ಪಾರ್ಷ ಅವರು, ಅಲ್ಲ ರೀ, ರಾಮದ ಬಗ್ಗೆ ನೀವು ಇವತ್ತು ಎಲೆಕ್ಷನ್ಸ್ ನಡೀತಾ ಇರ್ಬೇಕಾದಾಗ ನೀವು ಹೇಳಿದ ಮಾತು ಕೇಳ್ತಾರೆ, ನಾನು ಅವರಿಗಿಂತ ದೊಡ್ಡ ಹಿಂದೂ ಅಂತ ಅವರು ಯಾರೋ ಕಾಂಗ್ರೆಸ್ ನಾಯಕರು ಹೇಳ್ಕೊಂತಾರೆ. ಸ್ವಾಮಿ, ನೀವು ಹೇಳ್ತೀರಲ್ಲ ನಾವು ನೀವು ದೊಡ್ಡ ಹಿಂದೂ ಅಂತ, ಯಾಕೆ ರಾಮ ಮಂದಿರ ವಿವಾದದಲ್ಲಿ ಇಪ್ಪತ್ತೈದು ಜನ ದೊಡ್ಡ ಪ್ರಬಲ ವಕೀಲರನ್ನು ನೇಮಿಸಿದ್ರಿ? ಯಾಕೆ ನೇಮಿಸಿದ್ರಿ? ಆಮೇಲೆ ನೀವು ಕೊಟ್ಟ ಅಫಿಡವಿಟ್ ನಲ್ಲಿ ರಾಮನ ಅಸ್ತಿತ್ವವೇ ಇಲ್ಲ ಅಂತ ಹೇಳಿದ್ರಿ ಅನ್ನೋದ ಅಲ್ವಾ? ನೀವಲ್ವಾ ಹೇಳಿದ್ದು? ಯಾಕೆ ಹೇಳಿದ್ರಿ? ಆಮೇಲೆ ಅದೇ ಅದಂತೀರ ನಿಮ್ಮ ಅಂಗಪಕ್ಷ ಡಿ ಎಂ ಕೆ ಒಬ್ಬ ಅಂದಿನ ಮುಖ್ಯಮಂತ್ರಿ ಹೇಳಿದ್ರು ರಾಮ ಯಾವ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ರಾಮ ಸೇತು ಪ್ರಾಜೆಕ್ಟ್ ಬಂದಾಗಂತ. ಇಂಥವ್ರನ್ನೆಲ್ಲ ನೀವು ಬೆಳೆಸ್ಕೊಂಡ್ ಬಂದ್ರಲ್ಲ, ನೀವು ನೀವೆಲ್ಲ ಇದ್ರ ಮಾಡಿದ್ರಲ್ಲ, ಕಂಡೀಷನ್ಸ್ ವೋಟ್ ಮಾಡಿದ್ರಲ್ಲ, ಏನ್ ಮಾಡಿದ್ರು ಅವ್ರು ನಿಮ್ಗೆ? ನಡು ನೀರಿನಲ್ಲಿ ಬಿದ್ದು ಕತ್ಕೊಯ್ತಾರೆ ನಿಮ್ಮನ್ನ ಅವರು. ನಾವ್ ಹೇಳ್ತಾ ಇರುವಂತದ್ದು ನರೇಂದ್ರ ಮೋದಿ ಅವರ ಒಂದು ಇದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಸಬ್ಕಾ ವಿಶ್ವಾಸ್. ಆಮೇಲೆ ಮತ್ತೊಂದ್ಸತಿ ಹೇಳ್ತಾರೆ ಸಬ್ಕಾ ಪ್ರಯಾಸ್, ಅಂದ್ರೆ ನೀನು ಬಾ ನಾನು ಬಾ ದೇಶ ಕಟ್ಟೋದ್ರಲ್ಲಿ ಅಂತ ಹೇಳ್ತಾರೆ ಹೊರತು ನಾವು ದೇಶ ಒಡೆಯೋದ್ರಲ್ಲಿ ಅಂತಲ್ಲ. ಕಾಂಗ್ರೆಸ್ ಮಾಡಿದಂಥದ್ದು ನಲವತ್ತೇಳರಲ್ಲಿ ಧರ್ಮದಾರದ ಮೇಲೆ ದೇಶ ಹೊಡೆದಿದ್ದಂಥದ್ದು. ಆದ್ರೆ ಅದಾದ್ಮೇಲೆ ಸೌಹಾರ್ದಯುತವಾಗಿ ಇರಕ್ ನಿಮ್ಮನ್ನ ಬಿಡ್ತಾ ನಿಮ್ಮನ್ನ?
ಯಾವತ್ತೂ ಬಿಟ್ಟಿಲ್ಲ ರೀ ಅದು. ಆದ್ರೆ ನಮ್ಮ ಯೋಜನೆಗಳಾಗ್ಬೋದು, ಬಿಜೆಪಿ ಯೋಜನೆಗಳಾಗ್ಬೋದು, ಇಪ್ಪತ್ತೈದು ಪಕ್ಷಗಳಿದ್ದಾಗ್ಲೂ ಒಂದೇ ಮಾತು. ಇವತ್ತು ಏಕಮೇಯವಾಗಿ ಮುನ್ನೂರ ಬಂದ್ರೂ ಕೂಡ ಏಕಮೇಯ ಮಾತು, ಎಲ್ಲರ ಜೊತೆಗೆ ನಿಮ್ಮೊಟ್ಟಿಗೆ ಅಂತ. ಆದ್ರೆ ನೀವ್ ಯಾವಾಗ ತಿಳ್ಕೊಳ್ಳೋದು? ನೀವು ನಾನು ಹೇಳ್ತಾರಂಥದ್ದು ಬನ್ನಿ ದೇಶ ಕಟ್ಟೋದ್ರಲ್ಲಿ, ದೇಶದ ಏಕತೆಗೋಸ್ಕರ ಶ್ರದ್ಧಾ ಕೇಂದ್ರಗಳಲ್ಲಿ ನಾ ಕೇಳಿದಂಥದ್ದು ಮೂರೇ ದೇವಸ್ಥಾನ, ನಾವು ಕೇಳಿದಂಥದ್ದು ಮೂರೇ ದೇವಸ್ಥಾನ. ಆದ್ರೆ ನಷ್ಟ ಆಗಿದ್ದು ಲಕ್ಷಾಂತರ ದೇವಸ್ಥಾನ. ಉತ್ತರ ಕೊಡ್ಬೇಕಲ್ಲ. ಹಿಸ್ಟಾರಿಕಲ್ ಬ್ಲಂಡರ್ಸ್ ಆಗಿರೋದನ್ನ, ಐತಿಹಾಸಿಕ ಕುರುಹುಗಳನ್ನ ಮತ್ತೆ ಹಿಂದೂಗಳ ಶ್ರದ್ಧಾ ಕೇಂದ್ರಗಳನ್ನು ಪುನಃಸ್ಥಾಪನೆಗೋಸ್ಕರ ಒಬ್ಬ ಹಿಂದುವಿನ ಇದು ಮಾಡಲ್ವೇನ್ರಿ? ಕಾಶಿ ಇವತ್ತಿಂದ, ಕಾಶಿ ಇವತ್ತಿಂದೇನ್ರಿ? ಸತ್ಯ ಹರಿಶ್ಚಂದ್ರನ ಕಾಲದಿಂದನೂ ಕಾಶಿ ಮಹಾರಾಜ ಅಲ್ಲಿರುವಂತ ಎಲ್ಲ ಪುಣ್ಯ ಭೂಮಿ ಇರುವಂತದ್ದು. ಇದನ್ನ ಪ್ರಶ್ನೆ ಮಾಡ್ತೀರಲ್ಲ. ನಾವೇನಾದ್ರೂ ಪ್ರಶ್ನೆ ಮಾಡಿದೀವ ಯಾವ್ದಾದ್ರೂ? ನಿಮ್ಮ ಕುರುಹುಗಳನ್ನು ಪ್ರಶ್ನೆ ಮಾಡಿದೀವೇನ್ರಿ? ಆದ್ರೆ ನಾವು ಇವತ್ತು ನಾನು ಹೇಳ್ತಿದ್ದೀನಿ, ಅಕಾರ್ಡಿಂಗ್ ಟು ಇಸ್ಲಾಮಿಕ್ ಲಾ ತಾವು ಮಾತ್ರ ಒಂದು ವಿವಾದಿತ ಕಟ್ಟಡವನ್ನು ಕೆಡವಿ ಅದರ ಮೇಲೆ ನಿಮ್ಮ ಕಟ್ಟಡವನ್ನು ನಿರ್ಮಿಸಿದಾಗ, ಅಲ್ಲೂ ಪ್ರಾರ್ಥನೆ ಸಲ್ಲಿಸಿದಾಗ ಗೊತ್ತಿಲ್ಲಪ್ಪ ದೇವರು ಒಪ್ಕೊಂತಾರ ಒಪ್ಕೊಳ್ಳಲ್ವ ನಿಮ್ ದೇವರು ಅಂತ ಪ್ರಶ್ನೆ ನಿಮ್ಗಿರುವಂತದ್ದು. ಗೊತ್ತಿಲ್ಲ. ಕಾಂಗ್ರೆಸ್ನವರೇ ಉತ್ತರ ಕೊಡ್ಬೇಕು ಇವತ್ತು. ಯಾಕೆ ಇವತ್ತು ನೀವು ಬಂದಿಲ್ಲ? ನಿಮ್ಮ ನಡವಳಿಕೆ ಏನು? ನಿಮ್ಮ ನೀತಿ ಏನು?
ಉತ್ತರ ಇಲ್ಲ, ಉತ್ತರ ಇಲ್ಲ.
ಜನರಿಗೆ ತಿಳಿಸ್ಬೇಕಾಗಿರುವಂತದ್ದು, ಉತ್ತರ ಕೊಡ್ಬೇಕಾಗಿರುವಂತದ್ದು. ನೀವು ಮುಸ್ಲಿಂ ಸಮಾಜನ ಇಲ್ಲ ಮುಸ್ಲಿಂ ಪಾರ್ಟಿನೇನ ಇಲ್ಲ ದೇಶಕ್ಕೋಸ್ಕರ ಇದ್ದೀರಾ ಅಂತ ಅಂದ್ಬಿಟ್ಟು ಕಾಂಗ್ರೆಸ್ ಜನರಿಗೆ ಹೇಳ್ಬೇಕು.
ಅಲ್ಲ, ಅವ್ರು ಯಾವ ಕಡೆ ಮಾತಾಡಬೇಕು ಅಂತಂತೀರಿ ನೀವು? ಹಿಂದೂಗಳ ಪರವಾಗಿ ಮಾತಾಡಿದ್ರೆ ಮುಸ್ಲಿಮ್ರು ಬೇಜಾರು ಮಾಡ್ಕತ್ತಾರೆ, ಓಟ್ ಹೋಗ್ಬಿಡುತ್ತೆ. ಇಲ್ಲ ಮುಸ್ಲಿಮರ ಪರವಾಗಿ ಮಾತಾಡ್ರೆ ಹಿಂದೂಗಳು ಓಟ್ ಹೋಗ್ಬಿಡುತ್ತೆ. ಯಾವ ಕಡೆ ಮಾತಾಡ್ಬೇಕು ಅವರು? ಇದು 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 ಕರೆಕ್ಟಾ ಅಂತ.
ನಾ ಹೇಳಿದ್ದು ನಾವ್ ಹೇಳಿದ್ದು
ಈಗ ಜನ ಕಳಿಸದೇ ಇರೋದಿದೆಯಲ್ಲ, ಅಂದ್ರೆ ಯಾರನ್ನೂ ಮಾತಾಡೋದಕ್ಕೆ ವಕ್ತಾರನ್ನ ಕಳಿಸದೇ ಇರೋದೇ ಒಳ್ಳೆ ನಡೆನೋ?
ಈಗ
ಅಂದ್ರೆ ರಾಜಕೀಯವಾಗಿ ಅವರು ಜಾಣ ನಡೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ ಅಂತ.
ಅದು ಇದು ಜಾಣ ನಡೆ ಅಲ್ಲ ಸರ್, ಕೂಡು ನಡೆ. ರಣರಂಗದಿಂದ ಓಡಿ ಹೋಗೋರ್ನ ವೀರ ಅನ್ನಲ್ಲ, ಹೇಡಿ ಅಂತಾರೆ.
ಹ್ಮ್ ಹ್ಮ್
ಕಾಂಗ್ರೆಸ್ನವರು ಅವರ ಹೇಡಿತನ ಇದು. ಉತ್ತರ ಕೊಡ್ಬೇಕು ಜನರಿಗೆ ಅವರು. ಇವತ್ತು ಯಾಕೆ ಯಾಕೆ ಬಂದ್ ಬರ್ಬೇಕಲ್ಲ, ಫೇಸ್ ಮಾಡ್ಬೇಕಲ್ಲ. ನಾವು ಅವತ್ತೂ ಹೇಳಿದಂಥದ್ದು, ನಾವು ಯಾವಾಗ ಬಂದಿದ್ದ ಸಾವಿರದ ಒಂಬೈನೂರು ಜನಸಂಘ ಇದ್ದಾಗ್ಲೂ ಹೇಳಿದಂಥದ್ದು, ಭಾರತೀಯ ಜನತಾ ಪಾರ್ಟಿ ಹುಟ್ಟಬೇಕಾದಾಗ ಹೇಳಿದಂಥದ್ದು, ರಾ ನಮ್ಮ ಶ್ರದ್ಧಾ ಕೇಂದ್ರಗಳು
ಬ್ರದರ್ಸ್ ಇಲ್ಲ, ಸಿಸ್ಟರ್ಸ್ ಇಲ್ಲ.
ಹ್ಮ್ okay,
ನಮ್ಮದಾಗಿರ್ಬೇಕು ಕೇಳಿದಂಥದ್ದು. ಇದನ್ನ ಕಾನೂನು ಪ್ರಕಾರ ನಾವು ಪಡ್ಕೊಳ್ತೀವಿ.
yes yes Sundaresh ಅವ್ರೆ.
ಈಗ ಅವರು ಏನು ಮಾಡ್ತಾರಂದ್ರೆ, ಇವರಿಗೆ ಈಗ ನಮ್ಮ ಹಿಂದೂ ಧರ್ಮದಲ್ಲಿ ಹೋರಾಟ ತಗೊಂಡು ಹೋದಾಗ್ಲಿಂದನೂ ಕೂಡ ನಮ್ಮನ್ನು ನಮ್ಮ ಸನಾತನ ಧರ್ಮದಲ್ಲಿ ಪುಷಪ್ ಮಾಡ್ಕೊಂಡೇ ಇರ್ತೀವಿ ನಾವು.
ಹ್ಮ್ ಹ್ಮ್
ಹಾಗಾಗಿ ನಾವು ಪ್ರತಿಯೊಂದು ವಿಚಾರದಲ್ಲೂ ನಾವು ಯಾವುದನ್ನು ಬಿಟ್ಕೊಡೋಕ್ಕೆ ಬಿಟ್ಕೊಡೋಕ್ಕೆ ಚಾನ್ಸೇ ಇಲ್ಲ. ನಾವು ಬಿ ಜೆ ಪಿ ನಮಗೆ ಎನ್ ಡಿ ಎದಲ್ಲಿ ಯಾವುದೇ ಮಿತ್ರ ಪಕ್ಷಗಳು ಬಂದು ಸೇರಿ ನಾವು ಸರ್ಕಾರ ಮಾಡಿದರೂ ಕೂಡ ನಮ್ಮ ಧರ್ಮದ ವಿಚಾರದಲ್ಲಿ ನಾವು ಬಿಟ್ಕೊಡುವಂಥದ್ದಲ್ಲ.
ಹ್ಮ್ ಹ್ಮ್
ಇವ್ರದ್ದು ಹೆಂಗಿದೆ ಅಂದರೆ, ಇವ್ರನ್ನ ಎಬ್ಬಿಸ್ಬಿಡ್ತಾರೆ. ಈ ಕುದುರೆ ಓಡಿಸ್ತಾರಲ್ಲ ಹಂಗೆ, ಫಸ್ಟ್ ಕುದುರೆಗೆ ಒಂದು ಏಟು ಹೊಡೆದು ಓಡಿಸ್ಬಿಡ್ತಾರೆ. ಓಡಿಸ್ಬಿಟ್ಟು ಒಂದು ನಾಲ್ಕು ಜನ ವಕೀಲರನ್ನ ಅಲ್ಲಿ ಇಟ್ಬಿಟ್ಟು ಇವ್ರನ್ನ ಬೀದಿಗೆ ಬಿಟ್ಬಿಡ್ತಾರೆ. ಇವ್ರು ಏನು ಮಾಡ್ತಾರೆ, ಈ ಕುದುರೆ ನೋಡ್ಕೊಂಡೇ ಬದುಕ್ತಾ ಇದ್ದಾರೆ. ಇನ್ನೂ ಇನ್ನು ಕುದುರೆ ಮೇಲೆ ಇವರು ಕುದುರೆ ಹೆಂಗೆ ಓಡ್ತದೆ, ಈ ಕುದುರೆ ಸುಸ್ತಾದ್ಮೇಲೆ ಅದು ಮಲಗ್ತದೆ.
ಹ್ಮ್
ಇನ್ನು ಹದಿನೈದು ವರ್ಷದಲ್ಲಿ ನಿಮ್ಮ ಏಜೆಂಟೇ ಇರಲ್ಲ, ಕಾಂಗ್ರೆಸ್ ಅನ್ನೋದೇ ಇರಲ್ಲ. ಈ ರೀತಿ ಮಾಡ್ಕೊಂಡು ಹೋದ್ರೆ ನಿಮ್ಮ ಪಕ್ಷನೇ ನಾಶ ಆಗತ್ತೆ. ಇವತ್ತು ನೀವು ಬುದ್ಧಿವಂತರಾಗಿಲ್ಲ ಅಂದ್ರೆ ಈ ಭಾರತ ದೇಶದಲ್ಲಿ ಬದುಕಕ್ಕೆ ತುಂಬಾ ಕಷ್ಟ ಆಗುತ್ತೆ.
ಸಾದಿಕ್.